ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Kalajyoti ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಗೋಧಿ ಹಿಟ್ಟನ್ನು ಬಳಸಿ ಸುಲಭವಾಗಿ ಹೇಗೆ ದೋಸೆಗಳನ್ನು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದರ ಜೊತೆಗೆ ಟೊಮ್ಯಾಟೊ ಚಟ್ನಿಯನ್ನು ಕೂಡ ತೋರಿಸ್ಕೊಡ್ತೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇನ್ಸ್ಟಂಟಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮೊದಲನೇದಾಗಿ ಗೋಧಿ ಹಿಟ್ಟನ್ನು ನಾನೊಂದು ಅಳತೆ ಕಪ್ ತೋರಿಸ್ತಾ ಇದ್ದೀನಲ್ಲ, ಈ ಅಳತೆ ಕಪ್ಪಿಂದ ತಗೋರಿ. ನಾನಿಲ್ಲಿ ಮೂರು ಕಪ್ಪು ಹಿಟ್ಟನ್ನು ತಗೋತಾ ಇದ್ದೀನಿ, ಗೋಧಿ ಹಿಟ್ಟನ್ನು. ನೀವು ಮನೇಲಿ ಜನ ಜಾಸ್ತಿ ಇದ್ದರೆ ಜಾಸ್ತಿ ತೊಗೊಳ್ರಿ, ಕಡಿಮೆ ಇದ್ದರೆ ಕಡಿಮೆ ಹಿಟ್ಟು ತೊಗೊಳ್ರಿ. ಮೂರು ಕಪ್ಪು ಹಿಟ್ಟನ್ನ ಹಾಕ್ಕೋತಾ ಇದ್ದೀವಿ. ಮೂರು ಕಪ್ಪು ಹಿಟ್ಟು ತೊಗೊಂಡಿದ್ವಲ್ಲ ಗೋಧಿ ಹಿಟ್ಟು, ಈ ಗೋಧಿ ಹಿಟ್ಟಿಗೆ ಕರಿಬೇವನ್ನ ಹಾಕಬೇಕು, ಕೊತ್ತಂಬರಿ ಹಾಕಬೇಕು. ಈ ಗೋಧಿ ಹಿಟ್ಟಿಗೆ ಕರಿಬೇವು ಕೊತ್ತಂಬರಿನ ಹಾಕಬೇಕು, ಖಾರ ಅಚ್ಚ ಖಾರದ ಪುಡಿನ ಹಾಕಬೇಕು. ಎರಡು ಸ್ಪೂನ್ ಅಚ್ಚ ಖಾರದ ಪುಡಿನ ನಾವಿಲ್ಲಿ ಹಾಕ್ತಾ ಇದ್ದೀವಿ. ನೀವು ಜಾಸ್ತಿ ಖಾರ ಉಂಡ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಮಕ್ಕಳು ಸ್ವಲ್ಪ ಜಾಸ್ತಿ ಖಾರ ಆದರೆ ಊಟ ಮಾಡಲ್ಲ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ನಂತರದಲ್ಲಿ ಜೀರಿಗೆಯನ್ನು ಕೂಡ ಹಾಕಬೇಕು. ಅರಿಶಿಣ ಪುಡಿ, ಜೀರಿಗೆ ಹಾಕಿದ ನಂತರ ಅರಿಶಿಣ ಪುಡಿಯನ್ನು ಹಾಕ್ರಿ ಸ್ವಲ್ಪ. ಆಮೇಲೆ ಮಸಾಲ ಸ್ವಲ್ಪ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಈ ಹಿಟ್ಟನ್ನು ಒಂದು ಸಲ ಎಲ್ಲ ಕಲಿಸ್ಕೊರಿ, ಎಲ್ಲ ಹಿಟ್ಟು ಎಲ್ಲ ಮಿಕ್ಸ್ ಆಗಲಿ. ಕರಿಬೇವು, ಕೊತ್ತಂಬರಿ, ಖಾರ, ಉಪ್ಪು, ಮಸಾಲೆ, ಅರಿಶಿಣ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊರಿ. ನಂತರ ನೀರು ಹಾಕಿ ಅದನ್ನು ಕಲಿಸ್ಕೋಬೇಕು. ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಹೋದರೆ ಗೊತ್ತಾಗುತ್ತೆ. ಸ್ವಲ್ಪ ಅಳಕಾಗಿರಬೇಕು ದೋಸೆ ಮಾಡೋಕ್ಕೆ, ಹಿಟ್ಟು ಹದ ಆಗಬೇಕಲ್ಲ. ಈಗ ನಾವು ಹಿಟ್ಟು ಕಲಿಸ್ತಾ ಇದೀವಲ್ಲ, ಹಿಟ್ಟಲ್ಲಿ ಯಾವುದೇ ಗಂಟು ಗಂಟು ಇರಬಾರ್ದು. ಹಿಟ್ಟು ತೆಳವಾಗಿ ಚೆನ್ನಾಗಿ ಹದವಾಗಿ ಕಲಿಸ್ಕೋಬೇಕು. ಹಿಟ್ಟಲ್ಲಿ ಗಂಟು ಗಂಟಿದ್ರೆ ದೋಸೆ ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ಸ್ವಲ್ಪ ಯಾವುದೇ ಗಂಟು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಕಲಿಸ್ಕೋರಿ. ಸ್ವಲ್ಪ ಹಿಟ್ಟು ಅಳಕಾಗಿದ್ದರೆ ತೆಳ್ಳಗೆ ಬರ್ತಾವೆ ದೋಸೆ. ಮಾತ್ರ ಇದರಲ್ಲಿ ನೀವು ಇನ್ನೂ ಬೇಕಾದರೆ ಇಂಗ್ರೀಡಿಯೆಂಟ್ಸ್ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಹಾಕ್ಕೋಬೋದು, ಎಕ್ಸೆಪ್ಷನಲ್. ಮೆಂತ್ಯ ಸೊಪ್ಪು ಮಕ್ಕಳು ತಿಂತಿರಲ್ಲ, ಇದರಲ್ಲಿ ಹಾಕಿ ಕೂಡ ಮಾಡ್ಬೋದು ದೋಸೆನ. ನಿಮ್ಗೆ ಹಿಟ್ಟು ಗಟ್ಟಿ ಅನಿಸಿದ್ರೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋರಿ. ನೀವು ಆಲ್ರೆಡಿ ಮನೇಲಿ ದೋಸೆ ಮಾಡ್ತಿರ್ತಿರಲ್ಲ, ಅದೇ ಹದದಲ್ಲಿ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಿಸ್ಕೋರಿ. ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡ ನಂತರ ಒಂದು ಹದಿನೈದು ನಿಮಿಷ ಹಿಟ್ಟನ್ನು ಪಕ್ಕಕ್ಕಿಡೋಣ. ಅಂದರೆ ಹಿಟ್ಟು ಸ್ವಲ್ಪ ಹದ ಆಗುತ್ತೆ. ಅಲ್ಲಿವರೆಗೂ ನಾವೇನು ಮಾಡೋಣ, ಚಟ್ನಿ ಮಾಡೋಣ, ದೋಸೆಗೆ ಚಟ್ನಿನ. ಚಟ್ನಿ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ.
ಈಗ ನಾವು ಟೊಮೆಟೊ ಚಟ್ನಿ ಮಾಡೋಣ. ಚಟ್ನಿ ಮಾಡೋಕೆ ಬೇಕಾದಂಥ ಸಾಮಗ್ರಿಗಳು: ಎರಡು ಟೊಮೆಟೊ ಹಣ್ಣು, ಎರಡು ಈರುಳ್ಳಿ, ಒಂದು ಕಪ್ನಷ್ಟು ನಾನು ಶೇಂಗಾ ಕಾಳು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಕರಿಬೇವು, ಕೊತ್ತಂಬರಿ, ಖಾರ, ಉಪ್ಪು ಎಲ್ಲ ಹಾಕಬೇಕು. ಈಗ ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಈ ಟೊಮೆಟೊ ಹಣ್ಣನ್ನ ಸ್ವಲ್ಪ ಉದ್ದುದ್ದವಾಗಿ ಹೆಚ್ಕೊಳ್ಳೋಣ. ಟೊಮೆಟೊ ಹಣ್ಣಾಗಿರ್ಬೋದು, ಯಾವುದೇ ತರಕಾರಿ ಆಗಿರ್ಬೋದು, ನೀವು ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಒಂದು ಅರ್ಧ ತಾಸು ಒಂದು ಗಂಟೆ ಇಟ್ಟರೆ ಚೆನ್ನಾಗಿರುತ್ತೆ. ಅಂದರೆ ಎಲ್ಲ ಕೆಮಿಕಲ್ ಏನು ಹಾಕಿರ್ತಾರಲ್ಲ ಅದೆಲ್ಲವೂ ಹೋಗಿ ಫ್ರೆಶ್ ಆಗುತ್ತೆ ತರಕಾರಿ. ಮನೇಲಿ ನೀವು ತರಕಾರಿ ತಂದ ತಕ್ಷಣ ಬಳಸಬೇಕಾದ್ರೆ ಯಾವುದೇ ತರಕಾರಿ ಆದರೂ ಕೂಡ ಈಗ ಕೆಮಿಕಲ್ನ ಹಾಕಿರ್ತಾರೆ, ಎಣ್ಣೆ ಹೊಡೆದಿರ್ತಾರೆ. ಹಾಗಾಗಿ ಏನು ಮಾಡ್ಬೇಕು, ನೀವು ಚೆನ್ನಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಬೇಕು. ಈಗ ಟೊಮೆಟೊ ಹೆಚ್ಚಿದ ನಂತರ ಈರುಳ್ಳಿನೂ ಕೂಡ ಸೇಮ್ ಹೀಗೆ ಉದ್ದುದ್ದಕ್ಕನೇ ಹೆಚ್ಕೋಬೇಕು. ನಾನಿಲ್ಲಿ ಎರಡು ಈರುಳ್ಳಿ ಮತ್ತು ಎರಡು ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲದಷ್ಟು ಶೇಂಗಾ ಕಾಳನ್ನ ತೊಗೊಂಡಿದ್ದೀನಿ. ಈಗ ನಾವು ಚಟ್ನಿ ಮಾಡೋಕೆ ಅಂತ ತೊಗೊಂಡಿರತಕ್ಕಂಥ ಶೇಂಗಾ ಕಾಳನ್ನ ಒಂದು ಸಲ ಹುರ್ಕೊಳ್ಳೋಣ್ರಿ. ಹುರಿದ್ಬಿಟ್ಟು ಫ್ರೈಯಲ್ಲಿ ಹಾಕಿದರೆ ಚೆನ್ನಾಗಾಗುತ್ತೆ. ಹೀಗೆ ನಾವು ಶೇಂಗಾ ಕಾಳನ್ನ ಹುರಿದ ನಂತರ ಇವನ್ನೊಂದು ಪ್ಲೇಟಿಗೆ ತೊಗೊಳ್ಳೋಣ್ರಿ. ಈಗ ಹುರ್ಕೊಂಡಿರ್ತಕ್ಕಂಥ ಶೇಂಗಾ ಕಾಳನ್ನ ಒಂದು ಪ್ಲೇಟಿಗೆ ತೊಗೊಳ್ಳೋಣ್ರಿ. ಈಗ ಒಂದು ಬಾಣಲೆ ತೊಗೋರಿ. ಬಾಣಲೆಗೆ ಎಣ್ಣೆನ ಹಾಕೋದ್ರ ಮೂಲಕ ಸ್ಟೋವ್ನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೋರಿ. ಈಗ ಬಾಣಲೆಗೆ ಒಂದೆರಡು ಸ್ಪೂನ್ನಷ್ಟು ಎಣ್ಣೆ ಹಾಕೋರಿ. ಈಗ ನಾವು ಎಣ್ಣೆನ ಇಟ್ಟಿದ್ದೀವಲ್ಲ, ಎಣ್ಣೆ ಕಾಯ್ದ ನಂತರ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಮತ್ತು ಟೊಮ್ಯಾಟೊನ ಹಾಕಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕೋಣ, ಆಮೇಲೆ ಟೊಮ್ಯಾಟೊ ಹಣ್ಣನ್ನು ಹಾಕೋಣ. ನಾವೀಗ ಕಟ್ ಮಾಡ್ಕೊಂಡಿರ್ತಕ್ಕಂಥ ಈರುಳ್ಳಿನ ಹಾಕ್ತಾ ಇದ್ದೀವಿ ಎಣ್ಣೆಗೆ. ಎಣ್ಣೆ ಕಾಯ್ದಿದೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗನೆ ಕೆಂಪಗಾಗ್ತಾವು. ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡೋಣ. ಉಪ್ಪು ಹಾಕಿ ಸ್ವಲ್ಪ ಈರುಳ್ಳಿ ಕೆಂಪಗಾಗೋವರೆಗೂ ಹುರಿದು ನಂತರದಲ್ಲಿ ಬೆಳ್ಳುಳ್ಳಿ ಹಾಕೋಣ. ಸ್ವಲ್ಪ ಈರುಳ್ಳಿ ಕೆಂಪಗಾದ್ರೂ ಈಗ ಬೆಳ್ಳುಳ್ಳಿ ಹಾಕೋಣ. ಈಗ ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಗಡ್ಡೆ ದೊಡ್ಡದಿತ್ತು, ಅದನ್ನು ಸುಲ್ಕೊಂಡು ಇಟ್ಕೊಂಡಿದ್ದೀವಿ. ನಂತರ ಟೊಮೆಟೊ ಹಣ್ಣನ್ನು ಹಾಕೊಳ್ಳೋಣ. ಈಗ ಆಲ್ರೆಡಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೆಟೊ ಹಣ್ಣನ್ನ ಹಾಕ್ತಾ ಇದ್ದೀವಿ.
ಈಗ ನೋಡ್ರಿ, ಹೀಗೆ ಕೆಂಪಗೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಸರಿಯಾಗಿ ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡೋಣ. ಈಗಾಗಲೇ ನಾವು ಹುರಿದಿರುವಂಥ ಶೇಂಗಾ ಕಾಳನ್ನ ಸ್ವಲ್ಪ ಸಿಪ್ಪೆ ತೆಗೆಯೋಣ. ಸಿಪ್ಪೆ ಸುಲಿದು ಇದನ್ನು ಕೇರಿಟ್ಕೊಳ್ಳೋಣ. ಈಗ ಇದನ್ನು ಕೇರ್ಬಿಟ್ಟು ಸ್ವಚ್ಛ ಮಾಡ್ಕೊರಿ. ಈಗ ಹುರ್ಕೊಂಡಿರ್ತಕ್ಕಂಥ ಶೇಂಗಾನು ಕೂಡ ನಾವು ಫ್ರೈಯಲ್ಲಿ ಹಾಕ್ತಾ ಇದ್ದೀವಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹೀಗೆ ಈಗ ಚಟ್ನಿಗೆ ರೆಡಿಯಾಗಿದೆ ಎಲ್ಲ. ಇದನ್ನು ಮಿಕ್ಸಿಗೆ ಹಾಕೋಬೇಕು. ಸ್ವಲ್ಪ ಆರಿದ ನಂತರ ಮಿಕ್ಸಿಗೆ ಹಾಕೊಳ್ಳೋಣ. ಈಗ ಪಕ್ಕಕ್ಕೆ ತೆಗೆದಿಡೋಣ. ಈಗ ನಾವು ಫ್ರೈ ಮಾಡಿರ್ತಕ್ಕಂಥ ಟೊಮೆಟೊ, ಈರುಳ್ಳಿ, ಶೇಂಗಾ ಕಾಳು ಅವನ್ನೆಲ್ಲವನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಅದು ಆರಿದ ನಂತರ ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಈಗ ಅದು ತಣ್ಣಗಾಗಿದೆ. ಈಗ ನಾವು ಈ ಚಟ್ನಿಗೆ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ, ಕರಿಬೇವು, ನಂತರದಲ್ಲಿ ಉಪ್ಪು, ಖಾರನ ಹಾಕ್ಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋರಿ. ಖಾರನ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಕಡಿಮೆ ಹಾಕಿ, ನೀವು ಖಾರ ತಿಂತೀನಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕಿ. ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀವಿ. ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಖಾರನ ಹಾಕ್ತಾಯಿದ್ದೀನಿ. ಹೀಗೆ ಮಿಕ್ಸಿಗೆ ಹಾಕಿದ ನಂತರದಲ್ಲಾಗಿದೆ. ನಿಮಗೆ ಚಟ್ನಿ ಗಟ್ಟಿ ಬೇಕಂದರೆ ಇಷ್ಟೇ ಇಟ್ಕೊಳ್ಳಿ. ನಿಮಗೇನಾದರೂ ಚಟ್ನಿ ನೀರು ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನೀಗ ಸ್ವಲ್ಪ ನೀರು ಹಾಕಿ ರುಬ್ಬಿದ್ದೀನಿ. ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಟ ಮೇಲೆ ನೋಡೋಣ, ಇನ್ನೂ ಸ್ವಲ್ಪ ನೀರು ಹಾಕಿ ಅಳತೆ ಮಾಡ್ಕೊಳ್ಳೋಣ. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಈಗ ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಡೋಣ್ರಿ. ಒಂದು ಸಣ್ಣ ಬ ಪಾತ್ರೆನ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ. ಕಾದಿರುವಂಥ ಎಣ್ಣೆಗೆ ಜೀರಿಗೆ ಸಾಸಿವೆನ ಹಾಕ್ಕೊಳ್ಳೋಣ. ನೋಡ್ರಿ, ಹೀಗೆ ಚಟ್ ಚಟ್ ಅಂತ ಸಿಡಿತಾ ಇರಬೇಕು. ಈಗ ಕರಿಬೇವು ಕೊತ್ತಂಬರಿನ ಹಾಕ್ಕೊಳ್ಳೋಣ. ಕೊತ್ತಂಬರಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಗ್ಗರಣೆ ಕೊಡ್ರಿ. ಕರಿಬೇವನ್ನ ಹಾಕ್ತಾಯಿದ್ದೀವಿ. ಕೊತ್ತಂಬರಿ, ಕರಿಬೇವು, ಜೀರಿಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಡೋಣ. ನಂತರದಲ್ಲಿ ನಾವೀಗ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡೋಣ. ನೋಡ್ರಿ, ನಿಮ್ಗೆ ಚಟ್ನಿ ಗಟ್ಟಿ ಬೇಕಂದರೆ ಹೀಗೆ ಇಟ್ಕೊಳ್ಳಿ. ಇಲ್ಲ ನಮ್ಗೆ ಸ್ವಲ್ಪ ಚಟ್ನಿ ನೀರು ಹಂಗೆ ಇರಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ನಾವು ಒಗ್ಗರಣೆ ಕೊಟ್ಟಿರೋದನ್ನು ಚೆನ್ನಾಗಿ ಕಲಿಸ್ಕೊರಿ. ನಾನೀಗ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ನೀರು ಹಾಕೊಂಡ ತಕ್ಷಣ ಅದನ್ನು ಮತ್ತೆ ಮಿಕ್ಸ್ ಮಾಡಿರಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕು ಚಟ್ನಿ ಅಷ್ಟು ಗಟ್ಟಿ ಮಾಡ್ಕೊರಿ. ನೀರು ನಂಗೆ ಬೇಕಂದ್ರೆ ನೀರು ನಂಗೆ ಮಾಡ್ಕೊರಿ. ನಮ್ಗೆ ಇಷ್ಟು ಗಟ್ಟಿ ಸಾಕು ಚಟ್ನಿ. ಈಗ ದೋಸೆ ಮಾಡೋಣ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ದೋಸೆನ ಮಾಡೋಣ.
ಈಗ ನಾವು ದೋಸೆ ಮಾಡೋದಕ್ಕೆ ಹಂಚಿಗೆ ಹಚ್ಚೋದಕ್ಕೆ ಸ್ವಲ್ಪ ನೀರು, ಒಂದು ಸ್ವಲ್ಪ ಎಣ್ಣೆ, ಒಂದು ಕಾಟನ್ ಬಟ್ಟೆನ ತಗೋತಾ ಇದ್ದೀವಿ. ಹಿಟ್ಟನ್ನ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಈಗ ದೋಸೆನ ಮಾಡೋಣ. ಈ ರೀತಿ ಸ್ವಲ್ಪ ಒತ್ತಿರಿ, ಅಂದರೆ ದೋಸೆ ಚೆನ್ನಾಗಿ ಬೇಯ್ತಾವು. ಹೀಗೆ ರೆಡಿಯಾಗಿರೋ ದೋಸೆನ ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ಹಂಚನ್ನು ಪ್ರತಿ ಬಾರಿನೂ ಸ್ವಲ್ಪ ಈ ಥರ ಕ್ಲೀನ್ ಮಾಡಿಕೊಂಡು ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರ್ತಾವೆ. ಹೀಗೆ ದೋಸೆಗಳು ರೆಡಿ ಆದವು. ಇದೇ ಥರ ನೀವು ಕೂಡ ದೋಸೆಗಳನ್ನ ಮಾಡ್ಕೊಳ್ಳಿ. ಇದೇ ಥರ ಹಿಟ್ಟನ್ನ ರೆಡಿ ಮಾಡಿಕೊಂಡ್ರೆ ನೀವು ಎಷ್ಟು ಬೇಕಾದರೂ ದೋಸೆಗಳನ್ನ ಮಾಡಿಕೊಡ್ಬೋದು. ಇನ್ಸ್ಟಂಟಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಈಗಾಗಲೇ ನಾವು ಮಾಡಿಟ್ಕೊಂಡಿರ್ತಕ್ಕಂಥ ಚಟ್ನಿನ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನಿಮಗೆ ಚಟ್ನಿ ಸ್ವಲ್ಪ ನೀರು ಬೇಕಂದ್ರೆ ನೀರು ಜಾಸ್ತಿ ಹಾಕೋರಿ, ಗಟ್ಟಿ ಬೇಕಂದ್ರೆ ಗಟ್ಟಿ ಹಾಕೋರಿ. ನಾನು ಗಟ್ಟಿ ಬೇಕು ಅಂತ ಸ್ವಲ್ಪ ಗಟ್ಟಿ ಮಾಡಿದ್ದೀನಿ. ಸೊ ಈಗ ನಮಗೆ ದೋಸೆ ಸವಿಯಲು ರೆಡಿಯಾಗಿವೆ. ಹೀಗೆ ನೀವು ದೋಸೆನ ಮಾಡಿ ನೋಡಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thanks for watching. ಧನ್ಯವಾದಗಳು.